ಎಲ್ಲರಿಗೂ ನಮಸ್ಕಾರ. star suvarna ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ kaveri kannada medium ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಅಗಸ್ತ್ಯ ವೃಂದಾಗೆ, ನೀನೇನ್ ಮಾಡ್ತಾ ಇದೀಯ ಇಲ್ಲಿ? ಅಷ್ಟು ಅವಮಾನ ಮಾಡಿ ಮನೆಯಿಂದ ಹೊರಗೆ ಕಳಿಸಿದ್ದೆ ತಾನೇ, ಏನ್ ಮಾಡ್ತಾ ಇದೀಯಾ ಇಲ್ಲಿ, ಔಟ್ ಅಂತಾನೆ. ಆಗ ವೃಂದ, ಅಗಸ್ತ್ಯ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೀಯಾ, ನೀನೇ ಅಲ್ವಾ ನನ್ನನ್ನ ಮನೆಗೆ ಕರ್ಕೊಂಡು ಬಂದಿದ್ದು ಅಂತಾಳೆ. ಆಗ ಅಗಸ್ತ್ಯ, ಏ ಏನ್ ತಮಾಷೆ ಮಾಡ್ತಾ ಇದೀಯಾ, ನಿನ್ನಂತವಳನ್ನ ಮತ್ತೆ ಮನೆಯಲ್ಲಿ ಇರ್ಸ್ಕೊಳ್ಳೋಕೆ ನಮ್ಗೆ ಬುದ್ಧಿ ಇಲ್ಲ ಅಂತ ಅನ್ಕೊಂಡಿದೀಯಾ? ಆಗ ಅಲ್ಲೇ ಇರುವ ವಿವೇಕ್, ಅಗಸ್ತ್ಯ ನಾಲ್ಗೆ ಮಿತಿ ಮೀರ್ತಾ ಇದೆ, ನನ್ ತಂಗಿ ಬಗ್ಗೆ ಈ ರೀತಿ ಮಾತಾಡಿದ್ರೆ ಚೆನ್ನಾಗಿರಲ್ಲ. ಏನ್ ಅಗಸ್ತ್ಯ, ನೀನೇ ಇವಳನ್ನ ಕರ್ಕೊಂಡ್ ಬಂದು ಈಗ ಈ ರೀತಿ ಡ್ರಾಮಾ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಅಗಸ್ತ್ಯ, ಭಾವ ಏನೆಲ್ಲ ಸೇರ್ಕೊಂಡು ನನ್ಗೆ ಫೂಲ್ ಮಾಡ್ತಾ ಇದ್ದೀರಾ? ನೂರಾರು ಮಕ್ಕಳಿಗೆ ವಿಷ ಹಾಕಿ ಸಾಯಿಸೋಕೆ ಹೊರಟಿದ್ದವಳು ಇವಳು, ಇಂಥವಳನ್ನ ನಾನು ಮನೆಗೆ ಕರ್ಕೊಂಡ್ ಬರ್ತೀನಾ? ಜೀವಂತವಾಗಿ ಬಿಟ್ಟಿರೋದೇ ಹೆಚ್ಚು ಅಂತ ಹೇಳ್ತಾನೆ. ಆಗ ಅಂಬಿಕಾ, ಅಳಿಯಂದ್ರೆ ಅಗಸ್ತ್ಯ ಹತ್ರ ನಾನ್ ಮಾತಾಡ್ತೀನಿ, ನೀವು ಸ್ವಲ್ಪ ಸುಮ್ನೆ ಇರಿ ಅಂತ ಹೇಳ್ತಾಳೆ. ಯಾಕೋ ಯಾಕೋ ಹೀಗ್ ಮಾತಾಡ್ತಾ ಇದೀಯಾ, ಇವಳನ್ನ ನೀನೇ ಅಲ್ವಾ ಮನೆಗ್ ಕರ್ಕೊಂಡ್ ಬಂದಿದ್ದು, ಮದ್ವೆ ಆಗ್ತೀನಿ ಅಂತಾನು ಒಪ್ಕೊಂಡೆ ತಾನೇ, ಈಗ ಯಾಕೋ ಏನೇನೋ ಹೇಳ್ತಾ ಇದೀಯಾ ಅಂತ ಅಂದಾಗ, ಮಾಮ್ ಪ್ಲೀಸ್, ಏನು ಅಂತ ಮಾತಾಡ್ತಾ ಇದ್ದೀರಾ ನೀವು, ನಾನು ಇವಳನ್ನ ಮದ್ವೆ ಆಗೋದಾ? ನನಗೆ ಅಂತ ಕಾವೇರಿ ಅವರು ಇರುವಾಗ ಇವಳನ್ನ ಯಾಕೆ ಮದ್ವೆ ಆಗ್ಲಿ ನಾನು? ಆಗ ಅಲ್ಲೇ ಇರೋ ಅನಿಕಾ, ಅಗಸ್ತ್ಯ ನೀನೇನು ಕನ್ಫ್ಯೂಸ್ ಆಗಿದೀಯಾ ಅಥವಾ ಈ ಡ್ರಾಮಾ ಕ್ವೀನ್ ತರ ಮರೆಯೋ ರೋಗ ನಿನಗೂ ಬಂತೋ ಹೇಗೆ? ಅವತ್ತು ಡ್ಯಾಡ್ ಅಷ್ಟೆಲ್ಲ ಅಪೋಸ್ ಮಾಡಿದಾಗ ವೃಂದ ಈ ಮನೇಲಿ ಇರದೇ ಹೋದ್ರೆ ನಾನು ಈ ಮನೇಲಿ ಇರಲ್ಲ ಅಂತ ಹೇಳಿದ್ದು ನೀನೇ ತಾನೇ, ಈಗ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ವಿವೇಕ್, ಅಲ್ಲ ಅನಿಕಾ, ನನಗೂ ಅದೇ ಕನ್ಫ್ಯೂಸ್ ಆಗ್ತಾ ಇರೋದು, ಇವನು ಹೊರಗಡೆಯಿಂದ ಯಾವಾಗ ಬಂದ, ಎಲ್ಲಿ ಹೋಗಿದ್ದ, ಅದು ಈ ದುರ್ಗಿ ಜೊತೆ ಯಾಕೆ ಬಂದ, ಮನೆಯೊಳಗಡೆ ಇದ್ದಿದ್ದ ತಾನೇ? ಅದೇ ಸಮಯಕ್ಕೆ ಮೇಲಿಂದ ನಕಲಿ ಅಗಸ್ತ್ಯ ಕೆಳಗೆ ಬರ್ತಾ, ಏನ್ ನಡೀತಾ ಇದೆ ಇಲ್ಲಿ, ಯಾರ್ ಬಂದಿರೋದು ಅಂತ ಕೆಳಗಡೆ ಬರ್ತಾ ಬಂದು ನೋಡುವಾಗ ನಕಲಿ ಅಗಸ್ತ್ಯ ಹಾಗೂ ಅಸಲಿ ಅಗಸ್ತ್ಯ ಇಬ್ರು ಮುಖಾಮುಖಿಯಾಗಿ ಇಬ್ರು ಒಬ್ರನ್ನೊಬ್ರು ನೋಡ್ಕೊಳ್ತಾ ಇರ್ತಾರೆ. ಆಗ ಮನೆಯವ್ರಿಗೆಲ್ಲ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಗ ಅಗಸ್ತ್ಯ, ಮೈ ಗಾಡ್ ಪಮ್ಮಿ, ಯಾರಿವ್ನು? ಕಾವೇರಿ ಅವ್ರೆ ಡ್ಯಾಡ್, ಯಾರಿವ್ನು, ನನ್ ತರಾನೇ ಇದಾನಲ್ಲ, ಏ ನಮ್ಮನೇಲಿ ಏನೋ ಮಾಡ್ತಾ ಇದೀಯ ನೀನು? ಹಾ. ಆಗ ಕಾವೇರಿ, ಅಗಸ್ತ್ಯ ಸರ್, ನಾನ್ ನಿಮ್ಗೆ ಹೇಳಿದ್ದೆ ಅಲ್ವಾ, ನಿಮ್ ತರ ಯಾರೋ ಒಬ್ಬ ಮನೆಗೆ ಬಂದಿದ್ದಾನೆ ಅಂತ, ಇವನೇ ಅವನು ಅಂತ ಅಂದಾಗ, ಯಾರೋ ನೀನು ನನ್ನ ಹೆಸರು ಹೇಳ್ಕೊಂಡು ನಮ್ ಮನೆಗ್ ಬಂದು ಮನೆಯವ್ರಿಗೆಲ್ಲ ಮೋಸ ಮಾಡ್ತಾ ಇದೀಯಾ, ಯಾರ್ ಹೇಳು ಅಂತ ಜೋರ್ ಮಾಡ್ತಾ, ಯಾರೋ ನಿನ್ನ ಇಲ್ಲಿಗೆ ಕಳ್ಸಿದ್ದು ಅಂತಾನೆ. ಆಗ ಅಲ್ಲೇ ಇರುವ ನಕಲಿ ಅಗಸ್ತ್ಯ, ನನ್ ಕಳ್ಸಿದ್ನ ಬಿಡು, ನಿನ್ನನ್ನ ಯಾರು ಈ ದುರ್ಗಿ ಕರ್ಕೊಂಡ್ ಬಂದ್ಲಾ? ಏ ದುರ್ಗಿ, ನೀನ್ ಇಲ್ಲಿಗೆ ಫೇಕ್ ಆಗಿ ಬರೋದು ಅಲ್ದೆ ಈಗ ಇವನನ್ನು ಕರ್ಕೊಂಡ್ ಬಂದಿದೀಯಾ, ನಮ್ ಮನೆ ಅನ್ನನೇ ತಿಂದು ನಮ್ಮ ಆಸ್ತಿನ ಹೊಡೆಯೋ ಪ್ಲಾನ್ ಮಾಡ್ತಾ ಇದೀಯಾ ಅಂತ ಹೇಳ್ತಾನೆ. ಆಗ ಅಲ್ಲೇ ಇರುವ ವೃಂದ, ಹಾ ಹೌದು, ನನಗೂ ಹಾಗೆ ಅನಿಸ್ತಾ ಇದೆ, ಅದೇ ಪ್ಲಾನ್ ಇರ್ಬೇಕು ಅಂತಾಳೆ. ಕಾವೇರಿ, ನೋಡು, ಆ ದೇವ್ರು ನಿನ್ಗೆ ನಮ್ಮ ಅಗಸ್ತ್ಯ ಸರ್ ರೂಪ ಕೊಟ್ಟಿರ್ಬೋದು, ಗುಣನಲ್ಲ, ಇವ್ರ ಆಸ್ತಿನ ಹೊಡೆಯೋದಕ್ಕೆ ಇವರೇ ಯಾಕೆ ಪ್ಲಾನ್ ಮಾಡ್ಬೇಕು? ಆಗ ವೃಂದ, ಏ ದುರ್ಗಿ, ಎಲ್ರು ಎಲ್ರು ಸ್ವಲ್ಪ ಸುಮ್ನೆ ಇರ್ತೀರಾ, ಇಲ್ಲಿ ಯಾರು ಒರಿಜಿನಲ್ಲು ಯಾರು ಡೂಪ್ಲಿಕೇಟ್ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂದಾಗ, ನೀನ್ ಯಾಕೆ ಮಾತಾಡ್ತಾ ಇದೀಯಾ, ನಿನಗ್ ಯಾರು ಹೇಳಿದ್ದು ಮಾತಾಡೋಕೆ ಅಂತ ವೃಂದಾಗೆ ಜೋರ್ ಮಾಡಿದ ಅಗಸ್ತ್ಯ ಅಲ್ಲೇ ಇರೋ ಚಾಕುನ ತಗೋತಾನೆ. ಆಗ ಎಲ್ರಿಗೂ ಆತಂಕ ಆಗುತ್ತೆ. ಆಗ ಅವನು ನಕಲಿ ಅಗಸ್ತ್ಯನ ಕುತ್ತಿಗೆಗೆ ಚಾಕು ಇಟ್ಟು, ನಿಜ ಹೇಳು, ಯಾರ್ ನಿನ್ನನ್ನ ಇಲ್ಲಿಗೆ ಕಳ್ಸಿದ್ದು ಹೇಳೋ ಯಾರು ಅಂತ ಹೇಳಿದಾಗ ನಾನು ನಾನು ಅಂತ ನಕಲಿ ಅಗಸ್ತ್ಯ ತಡವರಿಸ್ತಾ ಇರ್ತಾನೆ. ಆಗ ಕಾವೇರಿ, ಅಗಸ್ತ್ಯ ಸರ್ ದಯವಿಟ್ಟು ಸಿಟ್ಟಿನ ಕೈಗೆ ನೀವು ಬುದ್ಧಿನ ಕೊಡ್ಬೇಡಿ, ಬಿಡಿ ಅವ್ರನ್ನ ಅಂದಾಗ, ಇಲ್ಲ ಹೆಂಡತಿ, ಇಂಥವ್ನ ಸುಮ್ನೆ ಬಿಡಬಾರ್ದು, ಅಗಸ್ತ್ಯ ಕಾನೂನನ್ನ ಕೈಗೆ ತಗೋಬೇಡ, ಬಿಟ್ಬಿಡು, ನಿಧಾನವಾಗಿ ಕೂತು ಮಾತಾಡಿ ಇವನ ಉದ್ದೇಶ ಏನು ಅಂತ ತಿಳ್ಕೊಳ್ಳೋಣ ಅಂದಾಗ, ನಾನ್ ಮಾತ್ರ ಇವನ್ನ ಸುಮ್ನೆ ಬಿಡಲ್ಲ ಡ್ಯಾಡ್, ನಮ್ ಮನೆಯವ್ರಿಗೆ ಮಾಡಿದ ಮೋಸಕ್ಕೆ ಇವನ್ಗೆ ತಕ್ಕ ಶಾಸ್ತಿ ಆಗ್ಲೇಬೇಕು, ಹೇಳೋ ಯಾಕೆ ಇಲ್ಲಿಗೆ ಬಂದೆ, ಯಾರ್ ಕಳ್ಸಿದ್ರು ಅಂತ ನಿನ್ನನ್ನ ಕೇಳ್ತಾ ಇರೋದು, ಯಾರ್ ನೀನು ಅಂತ ಚಾಕುವಿನಿಂದ ಚುಚ್ತಾನೆ. ಆಗ ಕಾವೇರಿ ಎಚ್ಚರಿಕೆ ಆಗುತ್ತೆ. ಇದೆಲ್ಲ ಕಾವೇರಿ ಕಂಡಂತ ಕನಸು. ಆಗ ಅಗಸ್ತ್ಯ, ಹೆಂಡತಿ ಯಾಕಿಷ್ಟು ಗಾಬರಿ ಆಗಿದ್ದೀರಾ, ಏನಾಯ್ತು ಅಂತ ಕೇಳ್ತಾನೆ. ಸರ್ ಅದೆಲ್ಲ ಏನು ಬೇಡ, ಏನಾಗಿಲ್ಲ ಬಿಡಿ, ಏನೋ ಯೋಚನೆ ಮಾಡ್ತಿದ್ದೆ, ಆತಂಕ ಆಗೋಯ್ತು ಅಂತಾಳೆ. ಈ ಕಡೆ ಮನೆಯಲ್ಲಿ ಪ್ರಮೋದಾದೇವಿ ಹಾಗೂ ಶಶಿಕಾಂತ್ ತುಂಬಾ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಆಗ ಶಶಿಕಾಂತ್, ಅಮ್ಮ ನಿನ್ ಮನ್ಸಲ್ಲೂ ವಿಪರೀತವಾದ ಟೆನ್ಷನ್ ಇದೆ ಅಂತ ನನ್ಗೆ ಗೊತ್ತು, ಆದ್ರೆ ನನ್ನ ಜೀವನದಲ್ಲಿ ಮೊದಲನೇ ಸಲ ನಿನ್ ಸಮಾಧಾನ ಮಾಡದೇ ಇರೋ ಪರಿಸ್ಥಿತಿಲಿ ನಾನಿದ್ದೀನಿ. ನನ್ ಮನ್ಸಲ್ಲೂ ವಿಪರೀತವಾದ ಟೆನ್ಷನ್, ಅದ್ರ ಜೊತೆಗೆ ಏನ್ ಏನಾಗುತ್ತೋ ಅನ್ನೋ ಆತಂಕ ಕಾಡ್ತಾ ಇದೆ. ಆಗ ಪ್ರಮೋದಾದೇವಿ, ಕೆಲವು ಸಾರಿ ಬಂಡೆ ಅಂತ ಕಷ್ಟಗಳು ಬರುವಾಗ ಅದನ್ನು ಹೇಗೆ ಎದುರಿಸ್ಬೇಕು ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ, ಆದ್ರೆ ಆ ದೇವ್ರು ಹೂ ಎತ್ತಿದಷ್ಟೇ ಸಲೀಸಾಗಿ ಅದನ್ನೆಲ್ಲ ದೂರ ಮಾಡ್ಬಿಡ್ತಾನೆ. ಕೆಲವು ಸಾರಿ ಕಷ್ಟ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಮಾತ್ರ ಇರುತ್ತೆ ಅಷ್ಟೇ ಅಂತ ಹೇಳ್ತಾರೆ. ಆಗ ಶಶಿಕಾಂತ್, ಏನಮ್ಮ ಇಷ್ಟು ಆರಾಮಾಗಿದೀಯಾ, ಇಷ್ಟು ಕೂಲಾಗಿ ಹೇಳ್ತಾ ಇದೀಯಾ ಅಂತ ಹೇಳ್ ಕೇಳಿದಾಗ, ಕೂಲಾಗಿ ಇಲ್ಲ ಶಶಿ, ನನ್ನ ಒಳಗೂ ಬೆಂಕಿ ಕುದೀತಾ ಇದೆ, ಅಗಸ್ತ್ಯ ಜೊತೆ ಕಾವೇರಿ ಇದ್ದಾಳಲ್ಲ ಅನ್ನೋದೊಂದೇ ನನ್ಗೆ ಸಮಾಧಾನ, ಎಷ್ಟೇ ಕಷ್ಟ ಬಂದ್ರೂ ಅದನ್ನ ಕಾವೇರಿ ನಿಭಾಯಿಸ್ಕೊಂಡು ಹೋಗ್ತಾಳೆ ಅನ್ನೋ ನಂಬಿಕೆ. ಆದ್ರೂ ಅಮ್ಮ, ಈಗ ಮನೆಗೆ ಬರೋ ನಿಜವಾದ ಅಗಸ್ತ್ಯನಿಗೆ ಅವನ ಮನೇಲೆ ಇನ್ನೊಬ್ಬ ಫೇಕ್ ಅಗಸ್ತ್ಯ ಇದ್ದಾನೆ ಅಂತ ಗೊತ್ತಾದ್ರೆ, ಆಮೇಲೆ ಆ ಫೇಕ್ ಅಗಸ್ತ್ಯನ ವೃಂದಾನೇ ಕರ್ಕೊಂಡ್ ಬಂದಿರೋದು ಅನ್ನೋ ಸತ್ಯ ಗೊತ್ತಾದ್ರೆ ಅವನ ಮನಸ್ಥಿತಿ ಏನಾಗುತ್ತೆ ಅನ್ನೋದು ಸ್ವಲ್ಪ ಯೋಚನೆ ಮಾಡಮ್ಮ, ಅಗಸ್ತ್ಯನ ಕೋಪ ಗೊತ್ತಿಲ್ವೇನಮ್ಮ ನಿನ್ಗೆ ಅಂತ ಕೇಳ್ತಾರೆ. ಆಗ ಪ್ರಮೋದಾದೇವಿಯವರು, ಅಗಸ್ತ್ಯ ಕೋಪ ಮಾಡ್ಕೋತಾನೆ ಅನ್ನೋದು ಗೊತ್ತು, ಹಾಗೆ ಕಾವೇರಿ ಆ ಕೋಪನ ಶಮನ ಮಾಡ್ತಾಳೆ ಅನ್ನೋದು ನನ್ಗೆ ಚೆನ್ನಾಗ್ ಗೊತ್ತು ಶಶಿ. ಅಗಸ್ತ್ಯನಿಗೆ ವಿಷಯನ ಕ್ಲಿಯರ್ ಮಾಡದೆ ಕಾವೇರಿ ಅವನ್ನ ಮನೆಗೆ ಕರ್ಕೊಂಡ್ ಬರಲ್ಲ. ಅಗಸ್ತ್ಯನ ಮನಸ್ಸಿಗೆ ಮತ್ತೆ ಶಾಕ್ ಆಗೋದು ಕಾವೇರಿಗೆ ಇಷ್ಟ ಇರಲ್ಲ. ಅದು ಅಲ್ಲದೆ ಅವನು ಇಷ್ಟ ದಿನ ಒಬ್ನೇ ಕಷ್ಟ ಅನುಭವಿಸಿದಾನೆ, ಈಗ ಮತ್ತೊಂದು ಆಘಾತ ಆಗೋದು ಅವಳಿಗೆ ಇಷ್ಟ ಇರಲ್ಲ. ಸೊ ಅವಳು ಏನೇನ್ ಹೇಳ್ಬೇಕು ಎಲ್ಲ ಹೇಳಿ ಪ್ರಿಪೇರ್ ಮಾಡ್ಕೊಂಡೇ ಅವನ್ನ ಕರ್ಕೊಂಡ್ ಬರ್ತಾಳೆ. ಆಗ ಶಶಿಕಾಂತ್, ನೀನ್ ಹೇಳ್ತಿರೋದು ಸರಿ ಅಮ್ಮ, ಅಗಸ್ತ್ಯ ಕಾವೇರಿ ಇಬ್ರು ಒಟ್ಟಿಗೆ ಇದ್ರೆ ಸಮಸ್ಯೆ ಇರಲ್ಲ, ಆದ್ರೆ ನಿಜವಾದ ಅಗಸ್ತ್ಯ ಮನೆ ಒಳಗಡೆ ಬಂದಾಗ ಇಲ್ಲಿನ ಪರಿಸ್ಥಿತಿನ ಹೇಗ್ ಹ್ಯಾಂಡಲ್ ಮಾಡ್ತಾನೆ, ಹಾಗೆ ರೀ ಹೇಗ್ ರಿಯಾಕ್ಟ್ ಮಾಡ್ತಾನೆ ಅನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ. ಅನಿಕಾ ಅಂಬಿಕಾ ಇಬ್ರು ಸೇರ್ಕೊಂಡು ಈಗ ಬರೋ ನಿಜವಾದ ಅಗಸ್ತ್ಯನ್ನೇ ಫೇಕ್ ಅಂದ್ರು ಏನ್ ಆಶ್ಚರ್ಯ ಇಲ್ಲ ಅಂತ ಹೇಳಿದಾಗ ಪ್ರಮೋದ ದೇವಿಯವರು, ಹಾಗಾಗಲ್ಲ ಶಶಿ, ಅಂಬಿಕಾ ಎಷ್ಟೇ ಒರಟು ಮಾತಾಡಿದ್ರು ತನ್ನ ಮಗ ಕಷ್ಟಪಡೋದನ್ನ ನೋಡೋಕೆ ಅವಳಿಂದ ಆಗಲ್ಲ. ಅವಳಿಗೆ ಗೊತ್ತಾಗದೇ ಇದ್ರೂ ಅವಳ ಹೆತ್ ಕರುಳಿಗೆ ಗೊತ್ತಾಗೇ ಗೊತ್ತಾಗುತ್ತೆ. ನೀನೇನೋ ತಲೆ ಕೆಡ್ಸ್ಕೋಬೇಡ ಶಶಿ ಅಂತ ಹೇಳಿದಾಗ ಪ್ರಮೋದ ದೇವಿಯವರ ಕೈ ಹಿಡಿದು, ಅಮ್ಮ ಈಗ ನನ್ನ ಮನಸ್ಸಿಗೆ ಸಮಾಧಾನ ಆಗ್ತಾ ಇದೆ. ಆಗ ಪ್ರಮೋದ ದೇವಿಯವರು, ಎಲ್ಲ ನಾವು ಅನ್ಕೊಂಡಂಗೆ ಆಗುತ್ತೆ ಅಂತ ನಾವು ಅನ್ಕೋಬಾರ್ದು, ಸದ್ಯಕ್ಕೆ ಎಲ್ಲಾ ಭಾರನು ದೇವ್ರ ಮೇಲೆ ಹಾಕಿ ಬಿಡೋಣ, ಅವನೆಲ್ಲ ಸರಿ ಮಾಡ್ತಾನೆ ಅನ್ನೋ ಭರವಸೆ ನನ್ಗಿದೆ ಅಂತ ಅಂದಾಗ, ಅಮ್ಮ ಕಾವೇರಿ ತನ್ನ ದುರ್ಗಿ ವೇಷನ ಕಳಚಿ ಕಾವೇರಿಯಾಗೇ ಈ ಮನೆಯೊಳಗೆ ಬರ್ತಿದ್ದಾಳೆ ಅಂದ್ರೆ ಸದ್ಯದಲ್ಲೇ ನಿಜ ಏನು ಅನ್ನೋದು ಗೊತ್ತಾಗುತ್ತೆ ಅಮ್ಮ ಅಂದಾಗ, ನಾನು ಅದನ್ನೇ ಅನ್ಕೊಂಡಿರೋದು, ನೋಡೋಣ ಇರು ಶಶಿ ಅಂತ ಪ್ರಮೋದ ದೇವಿಯವರು ಹೇಳ್ತಾರೆ. ಈ ಕಡೆ ಅನಿಕಾ ಮದ್ವೆಗೆ ಯಾರ್ಯಾರು ಬರ್ಬೇಕು ಅಂತ ಲಿಸ್ಟ್ ಮಾಡ್ತಾ ಇರ್ತಾಳೆ. ಅವಳಿಗೆ ಅಂಬಿಕಾ ಕಾಫಿ ಕುಡಿತಾ ಗೈಡ್ ಮಾಡ್ತಾ ಇರ್ತಾಳೆ. ಅಮ್ಮ ಮದ್ವೆಗೆ ಯಾರ್ಯಾರು ಬ ಕರಿಬೇಕು ಅಂತಾನೆ ನೀವಿನ್ನೂ ಫೈನಲೈಸ್ ಮಾಡಿಲ್ಲ, ಇನ್ನೂ ಶಾಪಿಂಗ್ ಮಾಡೋದು ಯಾವಾಗ, ಜುವೆಲ್ಸ್ ತಗೊಳ್ಳೋದು ಯಾವಾಗ, ಟೈಮೇ ಇಲ್ಲ ಮಾಮ್, ಬೇಗ ಹೇಳಿ ಅಂತಾಳೆ. ಆಗ ಅಂಬಿಕಾ, ಅಯ್ಯೋ ಅದೆಲ್ಲ ಒಂದ್ ದಿನದ ಕೆಲಸ, ಸ್ಯಾರಿ ಮತ್ತು ಜುವೆಲ್ಸ್ನ ಮನೆಗೆ ತಗೊಂಡ್ ಬಾ ಅಂದ್ರೆ ಲೇಟೆಸ್ಟ್ ಡಿಸೈನ್ನ ತಗೊಂಡ್ ಮನೆಗೆ ಬರ್ತಾರೆ, ಸೆಲೆಕ್ಟ್ ಮಾಡಿದ್ರೆ ಆಯ್ತು, ಬೇರೆ ಕೆಲ್ಸಕ್ಕೆಲ್ಲ ಒಂದ್ ದಿನ ಇದ್ರೆ ಸಾಕು ಅಂದಾಗ ಅಲ್ಲಿಗೆ ವೃಂದ ಹಾಗೂ ವಿವೇಕ್ ಬರ್ತಾರೆ. ಆಗ ಅಂಬಿಕಾ ಅವರು ಬಂದ್ರು, ಅವರನ್ನು ಕೇಳ್ಬಿಡು ಯಾರ್ಯಾರನ್ನ ಕರಿಬೇಕು ಅಂತ ಅಂದಾಗ ವೃಂದ ಹಾಗೂ ವಿವೇಕ್ ಇಬ್ರು ಟೆನ್ಷನ್ ಅಲ್ಲಿ ಇರೋದನ್ನ ಗಮನಿಸಿದ ಅನಿಕಾ, ಯಾಕ್ ಒಂಥರ ಇದ್ದೀರಾ, ಏನಾಯ್ತು, ಯಾರಾದ್ರೂ ಏನಾದ್ರೂ ಅಂದ್ರಾ ಅಂತ ಕೇಳ್ತಾಳೆ. ಆಗ ವಿವೇಕ್, ಆ ದುರ್ಗಿ ಮತ್ತೆ ಕಾವೇರಿಯಾಗಿ ಮನೆಗೆ ಬರ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ರಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಅನಿಕಾ, ಅದ್ರಲ್ಲೇನಿದೆ, ಇಷ್ಟ್ ದಿನಾನು ನಾಟಕ ಮಾಡ್ತಾ ಇದ್ಲು, ಇನ್ ಮುಂದೆನೂ ಅದನ್ನ ಕಂಟಿನ್ಯೂ ಮಾಡ್ತಾಳೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ವೃಂದ, ರೈಟ್, ಆದ್ರೆ ಈಗ ಕಾವೇರಿಯಾಗಿ ವಾಪಸ್ ಬರ್ತಾ ಇದ್ದಾಳೆ ಅಂದ್ರೆ ಅದಕ್ಕೆ ಏನಾದ್ರೂ ರೀಸನ್ ಇರುತ್ತೆ ಅಲ್ವಾ? ಅಲ್ಲ, ಇಷ್ಟ್ ದಿನ ಇಲ್ದೇ ಇರೋ ನೆನಪು ಈಗ ಇದಕ್ಕಿದ್ದಾಗೆ ಸಡನ್ ಆಗಿ ಹೇಗ್ ಬರುತ್ತೆ, ಹೇಗ್ ಸಾಧ್ಯ ಅಂದಾಗ, ನನಗೂ ಅದೇ ಅರ್ಥ ಆಗ್ತಾ ಇಲ್ಲ ಅನಿಕಾ ಅಂತಾನೆ ವಿವೇಕ್. ಅಲ್ಲ, ಅಜ್ಜಿ ಮತ್ತೆ ಮಾವ ಇದ್ದಕ್ಕಿದ್ದಾಗೆ ಆಚೆ ಹೋದ್ರು, ಬರೋ ಹೊತ್ತಿಗೆ ಕಾವೇರಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀವಿ ಅಂದ್ರು, ಇಷ್ಟ್ ದಿನ ಅದ್ರ ಬಗ್ಗೆ ಮಾತೇ ಇರ್ಲಿಲ್ಲ, ಈಗ ನೋಡಿದ್ರೆ ಸಡನ್ ಆಗಿ ಟ್ರೀಟ್ಮೆಂಟ್ ಅಂತಿದ್ದಾರೆ. ಆಗ ವೃಂದ, ಅತ್ತೆ ಇಷ್ಟ್ ದಿನ ಓಕೆ, ಆದ್ರೆ ಈಗ ನಾನ್ ಹಳೆ ಕಾವೇರಿನ ಅಂತ ಮನೆಗ್ ಬಂದ್ರೆ ಅಂತ ಕೇಳಿದಾಗ, ಬಂದ್ರೇನು, ನಾನು ಅವಳನ್ನ ಟ್ರೀಟ್ ಮಾಡೋ ರೀತಿ ಅಂತೂ ಬದ್ಲಾಗಲ್ಲ, ಅಗಸ್ತ್ಯನೇ ಅವಳನ್ನ ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಈಗ ಅಗಸ್ತ್ಯನೇ ನಿನ್ನ ಮನೆಗ್ ಕರ್ಕೊಂಡ್ ಬಂದಿದ್ದಾನೆ ಅಂದ್ರೆ ಅವನ್ಗೆ ಅವಳ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತಾನೆ ಅಲ್ವಾ? ಆಗ ವೃಂದ ಮನಸ್ಸಲ್ಲಿ ತಪ್ಪಿಸ್ಕೊಂಡು ಹೋದ ನಿಜವಾದ ಅಗಸ್ತ್ಯನ ಬಗ್ಗೆ ಯೋಚನೆ ಮಾಡ್ತಾ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಆಗ ಅಂಬಿಕಾ, ನೀನೇನು ಟೆನ್ಷನ್ ಮಾಡ್ಕೋಬೇಡ ವೃಂದ, ಈ ಮನೆಯಲ್ಲಿ ಆ ಕಾವೇರಿನ ಯಾರೇ ಒಪ್ಕೊಂಡ್ರು ನಾನು ಅನಿಕಾ ಅಂತೂ ಒಪ್ಕೊಳ್ಳೋದಿಲ್ಲ. ಒಂದ್ಸಾರಿ ನಿನ್ನ ಹಾಗೂ ಅಗಸ್ತ್ಯನ ಮದ್ವೆ ನಿಂತಿರ್ಬೋದು, ಆದ್ರೆ ಈ ಸಾರಿ ನಿಲ್ಲೋದಕ್ಕೆ ನಾನ್ ಬಿಡಲ್ಲ. ಹಾಗೆ ವೃಂದ, ಈ ವಾರ ಯಾವ ಕೆಲ್ಸನೂ ಇಟ್ಕೋಬೇಡ, ಶಾಪಿಂಗ್ ಅದಿದು ಅಂತ ತುಂಬಾ ಕೆಲ್ಸ ಇರುತ್ತೆ ಅಂತ ಹೇಳಿ ಅನಿಕಾನ್ನ ಕರ್ಕೊಂಡು ಅಂಬಿಕಾ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ವಿವೇಕ್ ವೃಂದಾಗೆ ಎನಿ ಅಪ್ಡೇಟ್ಸ್ ಅಂತ ಕೇಳಿದಾಗ, ನೋ ಬ್ರೋ, ಅವನಿನ್ನೂ ಸಿಕ್ಕಿಲ್ಲ, ಏನ್ ಮಾಡೋದೀಗ, ನನಗಂತೂ ತುಂಬಾ ತಲೆ ಕೆಡ್ತಾ ಇದೆ ಬ್ರೋ. ಆ ಕಾವೇರಿಗೆ ನೆನಪಿನ ಶಕ್ತಿ ವಾಪಸ್ ಬರುತ್ತೆ ಅಂತ ಈ ಅಗಸ್ತ್ಯನ್ಗೆ ಗೊತ್ತಾದ್ಮೇಲೆ ಫುಲ್ ಟೆನ್ಷನ್ ಆಗಿದ್ದಾನೆ. ಏನ್ ಮಾಡ್ತಾ ಇದ್ದಾನೋ ಏನೋ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿ ವೃಂದನು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಕಾವೇರಿ ಹಾಗೂ ಅಗಸ್ತ್ಯ ಆಟೋದಲ್ಲಿ ಮನೆಗೆ ಬರ್ತಾ ಇರ್ತಾರೆ. ಅಗಸ್ತ್ಯ ಮನೆಗೆ ಹೋಗೋಕೆ ಫುಲ್ ಎಕ್ಸೈಟ್ ಆಗಿರ್ತಾನೆ. ಆದ್ರೆ ಕಾವೇರಿ ಅಗಸ್ತ್ಯನಿಗೆ ನಡೆದ ವಿಷಯನ ಹೇಗ್ ತಿಳಿಸೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿವರವಾದ ಸಂಚಿಕೆಯನ್ನು ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. Thank you.